ಹಾಯ್, ನಮಸ್ತೆ. ನಾನು ನಿಮ್ಮ ರೋಹಿಣಿ, Israel ನಿಂದ ಮಾತಾಡ್ತಾ ಇದ್ದೀನಿ. ಏನು ಗೊತ್ತುಂಟಾ, ಇವತ್ತು Israel ನಲ್ಲಿ ಇವಾಗ ಟ್ವೆಲ್ ಓ ಕ್ಲಾಕ್ ಆಯಿತು. ಹನ್ನೆರಡುವರೆಯಿಂದ ಮೇ ಬಿ ಐದು ಗಂಟೆ ತನಕ Israel ನಲ್ಲಿ ನಾನು ಟ್ರೈನ್ದು ಟ್ರ್ಯಾಕಲ್ಲೇ ನಡ್ಕೊಂಡು ಬರ್ತಾ ಇದ್ದೀನಿ. Israel ನಲ್ಲಿ million people strike, millions people, million ಅಂದರೆ ಒಂದು ಮಿಲಿಯನ್ ಪೀಪಲ್ಸ್ ಇಲ್ಲಿ ಬರ್ತಾರೆ. ಸೊ ಹಾಗೆಯೇ ಅವರದ್ದು ದೊಡ್ಡ ಗುರುಗಳು ಬರಲಿಕ್ಕೆ ಅಂತೆ. ಸೊ ಸ್ಟ್ರೈಕಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಸೊ ಎಲ್ಲ ಕಡೆ ಜನಗಳು ನೋಡಿ, ಕಾಣುತ್ತಾ? ಎಲ್ಲೆಲ್ಲಿಯೂ ನೋಡಲಿ ಜನಗಳೇ ಕಾಣ್ತಾರೆ. ಸೊ ಇವತ್ತು ಎಲ್ಲ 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 ಕಡೆ ಜನ ತುಂಬಿ ತುಳುಕ್ತಾರೆ. So no train, no bus, ಎಂಥದ್ದು ಇಲ್ಲ. ಎಲ್ಲಿ ನೋಡಿದ್ರು ಜನಗಳೇ ಕಾಣ್ತಿರ್ತಾರೆ ಇವತ್ತು. ಸೊ ಇದು ಇನ್ಫಾರ್ಮೇಷನು. ಯಾರಾದರೂ Israel ನಲ್ಲಿ ಜೆರೂಸಲೆಮ್ನಲ್ಲಿ ಆಚೆ ಈಚೆ ಹೋಗುವವರಿದ್ದರೆ ಹನ್ನೆರಡೂವರೆಯಿಂದ ಐದು ಐದೂವರೆ ಗಂಟೆ ತನಕ ಸ್ಕಿಪ್ ಮಾಡಿ. ಯಾರು ಹೊರಗಡೆ ಹೋಗುವವರಿದ್ದರೆ ಅದನ್ನು ಕ್ಯಾನ್ಸಲ್ ಮಾಡಿ. ನಿಮಗೆ ಬಸ್ಸುಗಳದ್ದು ಎಲ್ಲ ಪ್ರಾಬ್ಲಮ್ ಉಂಟು, ಬಸ್ಸುಗಳೇ ಇಲ್ಲ, ಟ್ರೈನ್ ಅಂತೂ ಇಲ್ಲವೇ ಇಲ್ಲ. ಸೊ ಹಾಗೆ ಖಾಲಿ ಬಸ್ಸನ್ನು ಕೊಂಡೋಗ್ತಾ ಇದ್ದಾರೆ ನೋಡಿ, ಅದು ಡಿಪ್ಪೋಗೆ ಡಿಪ್ಪೋದಲ್ಲಿ ಕೊಂಡೋಗಿ ಇಡಲಿಕ್ಕೆ. ಸೊ ಎಲ್ಲ ಕಡೆ ಎಲ್ಲ ಕಡೆ ಜನ ತುಂಬಿದ್ದಾರೆ. ಅಲ್ಲಿ ನೋಡಿ, ಓ ಅಲ್ಲಿ ಎಷ್ಟು ಜನ ತುಂಬಿದ್ದಾರೆ ನೋಡಿ. Okay, thank you so much, bye bye. ಏನು ಗೊತ್ತುಂಟಾ, ಚಿಂದಿ ಚಿತ್ರಾನ್ನ ಮಾಡಿಬಿಟ್ಟಿದ್ದಾರೆ. ಫುಲ್ಲು ಕಸ ಕಸ ಕಸ, ಎಲ್ಲಿ ಹೋದ್ರಲ್ಲಿ ಫುಲ್ಲು ಕಸ ಮಾಡಿ ಹಾಕಿದ್ದಾರೆ. ಒಂದು ಸ್ವಲ್ಪನೂ ಜಾಗ ಇಲ್ಲ, ಹಾಗೆ ಮಾಡಿದ್ದಾರೆ. ಅಷ್ಟು ಕಸ ಅಂದರೆ ಮಿಲಿಯನ್ ಪೀಪಲ್ಸ್ ಬಂದರೆ ಮತ್ತೆ ಹೆಂಗೆ ಹೆಂಗಾಗುತ್ತಲ್ವಾ? ಸೊ ನಂದು ಕೆಲಸ ಆಯಿತಾ, ಕೆಲಸಕ್ಕೆ ಹೋಗುವಾಗ ನನಗೆ ಬಸ್ ಸಿಗಲಿಲ್ಲ. ನಾನು ನಿಮಗೆ ಯಾವಾಗಲೇ ವಿಡಿಯೋ ಮಾಡ್ತಾ ಮಾಡ್ತಾ ಹೋಗಿದ್ದೆ, ನನಗೆ ಬಸ್ ಸಿಕ್ಕಲಿಲ್ಲ. ಬಟ್ ಇವಾಗ ಇವಾಗ ಏನು ಗೊತ್ತುಂಟಾ, ಇವಾಗ ಬಸ್ಸುಗಳೆಲ್ಲ ಸ್ಟಾರ್ಟ್ ಆಯಿತು. ಸಾರಿ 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 ಇವಾಗ ಬಸ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಬಸ್ ಸ್ಟಾರ್ಟ್ ಆಯ್ತಂದರೆ ಈ ರೋಡಲ್ಲಿ ಇಲ್ಲ, ಈ ರೋಡ್ ಫುಲ್ಲು ಬ್ಲಾಕ್. ತೋರಿಸ್ತೇನೆ ನೋಡಿ, ನೋಡಿ ಫುಲ್ಲು ಹೇಗಿದೆ ಉಂಟು ಅಂತ ನೋಡಿ ಫುಲ್ಲು.
ನಾನು ಕೆಲಸದಿಂದ ಬರುವ ಕರೆಕ್ಟಾಗಿ ಸಿಕ್ಕಾಕೊಂಡೆ. ಅಂದರೆ ಜಸ್ಟ್ ಮಿಲಿಯನ್ ಜನ ಏನು ಇಲ್ಲಿ ರಾಶಿ ಜನ ಬಂದಿದ್ದರು ಅವರೆಲ್ಲ ಸಾಧಾರಣ ಮಟ್ಟಿಗೆ ಖಾಲಿ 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 ಆಗ್ತಾ ಇತ್ತು. ಬಟ್ ಈ ಇದರ ಈ ರೋಡಲ್ಲಿ ಜನರಿಗಂತೂ ಹೋಗಲಿಕ್ಕೆ ತುಂಬ ಭಯದ ವಾತಾವರಣವಿತ್ತು. ಸೊ ನಾನು ಬೇರೆ ಕಡೆಯಿಂದ ಹೋದೆ. ಮೇಲ್ಗಡೆ ನಮ್ಮದು ಟ್ರೈನಿದ್ದು ಟ್ರ್ಯಾಕ್ ಉಂಟು, ಅದರಲ್ಲಿ ನಾನು ಹೋದೆ. ಟ್ರೈನ್ ಇಲ್ಲ, ಬಸ್ ಇಲ್ಲ, ಟ್ಯಾಕ್ಸಿ ಇಲ್ಲ, ಎಂಥದ್ದು ಇರಲಿಲ್ಲ. ನಡೆದು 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 ಸಾಕು ಸಾಕಾಯಿತು. ಸೊ ಇದು ಇಸ್ರೇಲಿನ ಒಂದು ದಿವಸದ ಸ್ಟ್ರೈಕ್, ಒಂದು ಕಾಲು ಎರಡೂವರೆ ಮೂರು ಗಂಟೆದು ಸ್ಟ್ರೈಕ್.
ನೋಡಿ ಫುಲ್ಲು ಹೇಗಿದೆ ಉಂಟು ಅಂತ ನೋಡಿ. ಫುಲ್ಲು ಎಂಥ ಜನಗಳು ಅಂದರೆ ಅಷ್ಟು ಜನ ಇದ್ದಾರೆ. ಎಲ್ಲ ಹುಡುಗರು ಬಂದಿದ್ದಾರೆ ಸ್ಟ್ರೈಕ್ಗೆ, ಅದರೊಟ್ಟಿಗೆ ಲೇಡೀಸ್ಗಳು ಬಂದಿದ್ದಾರೆ ಸ್ಟ್ರೈಕ್ಗೆ. ಈಗ ಗಾಡಿಗಳನ್ನು ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ, ಬಟ್ ಇವಾಗ ಅಷ್ಟೇ ಓಪನ್ ಆಯಿತು. ಒಂದು ಟ್ಯಾಕ್ಸಿ ನೋಡಿದೆ ನಾನು ಅಷ್ಟೇ. ನನಗೆ ಯಾವ ಟ್ಯಾಕ್ಸಿ, ಬಸ್ಸು, ಟ್ರೈನು ಏನು ಸಿಕ್ಕಿಲ್ಲ. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. Bye, thank you so much.